ನಮಸ್ಕಾರ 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 ಎಲ್ಲರಿಗೂ ಬೆಳಗಿನ
ಅಯ್ಯಯ್ಯಯ್ಯೋ,
ಏನ್ ಹೆಂಗ್ ಗೊತ್ತಾ ನೋಡ್ರಿ ಫ್ರೆಂಡ್ಸ್, ಹೆಂಗ್ ಕುಂತಾರ ಸ್ನಾನ ಮಾಡ್ರ ಗಬ್ರು ಅಂತ ಹೇಳಿ ತೋರ್ಸ್.
ನೀನ ಹೇಳು.
ಇಲ್ಲ
ನೋಡ್ರಿ, ಅಂಜು ಇಷ್ಟು ಹೀಟ್ ಆಗುತ್ತೆ ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ನಮ್ಮಮ್ಮ ಇವತ್ತು ಅಡ್ಗೆ ಏನ್ ಮಾಡ್ತಾರೆ ಕೇಳೋಣ ಬನ್ನಿ. ಏನ್ ಮಾಡ್ತಿದ್ದೀರಾ ಅಡಿಗೆ ಅಮ್ಮ? ಅವಲಕ್ಕಿ ಮಾಡ್ತಾರೆ ನಮ್ಮಮ್ಮ. ನೋಡಿ ಫ್ರೆಂಡ್ಸ್, ಎಷ್ಟು ಕಷ್ಟ ಪಡ್ತವ್ರೆ ನೋಡ್ರಿ ಫ್ರೆಂಡ್ಸ್. ಚುಕ್ಕಿ ಅವರಮ್ಮ ಎಲ್ಲ ಒರೆಸ್ತವ್ರೆ. ಇಲ್ಲಿ ನೋಡಿ, ಇವನು ಇವನು ಸ್ನಾನ ಮಾಡಿ ಬಂದು ಹೆಂಗ್ ನಗ್ತವ್ರೆ. ನಮ್ಮಮ್ಮ ಅಡ್ಗೆ ಮಾಡ್ತವ್ರೆ ನೋಡಿ, ಎಷ್ಟು ಕಷ್ಟಪಟ್ಟು ಮಾಡ್ತವ್ರೆ ನೋಡ್ರಿ ಫ್ರೆಂಡ್ಸ್. ನಮ್ಮಮ್ಮ ಎಲ್ಲ ಒರೆಸಿ ಫುಲ್ ರಂಗೋಲಿ ಹೆಂಗ್ ಹಾಕವ್ರೆ ನೋಡ್ರಿ ಫ್ರೆಂಡ್ಸ್. ಇದು ಗೇಟ್ ಬಂದೈತೆ ನೋಡ್ರಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡವ್ರೆ. ಅಡ್ಡಾಡಕ್ ಬರ್ತವಳೆ, ಮತ್ತೇನು ಕೆಲ್ಸಕ್ಕಿಲ್ಲ ಇವಳು. ಕಷ್ಟಪಟ್ಟು ಮಾಡ್ತಾವ್ರೆ ಕೆಲಸ. ಇವಳೊಬ್ಳು ಕೆಲಸ ಎಲ್ಲ ಹಾಳು ಮಾಡಕ್ ಬಂದವಳೆ ನೋಡ್ರಿ. ಬಲೂನ್ ಆಟ ಆಡ್ಕೊಂಡು ಕೂತ್ಕೊಂಡವಳೆ ನೋಡಿ. ನೋಡ್ರಿ, ಬಲೂನ್ ಆಡ್ತಾವಳೆ ನೋಡ್ರಿ. ಚುಕ್ಕಿ ಅವ್ರ ಪಪ್ಪ ಮಶ್ರೂಮ್ ತರಕ್ ಹೋಗೋರೆ. ಎಲ್ರು ಕೆಲಸ ಕಷ್ಟಪಟ್ಟು ಮಾಡ್ತಾವಳೆ. ಇವಳು ಆಗ್ಲಿನ ಥರ ಎಲ್ಲ ಕಷ್ಟದ್ದೆಲ್ಲ ಹಾಳು ಮಾಡ್ತಾಳೆ. ಏನ್ ಮಾಡೋಣ ಕಮೆಂಟ್ ಮಾಡಿ.
Welcome to my channel friends. ನೋಡ್ರಿ, ಇವತ್ತು ಬೆಳಗ್ಗೆ ಬೆಳಗ್ಗೆನ ವ್ಲಾಗ್ ಸ್ಟಾರ್ಟ್ ಮಾಡೀನಿ. ಆ, ಈಗ ಎಲ್ಲ ಹುಡುಗರಿಗೂ ಅವಲಕ್ಕಿ ಮಾಡೀನಿ ತಿನ್ನಕ, ನಮಗ ಹುಡುಗರಿಗೆ ಎಲ್ಲರಿಗೂ. ನಿಮ್ಗೆ ಗೊತ್ತೈತಲ್ಲ, ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಕ್ಕಳೆಲ್ಲ ಬಂದಾರ. ಆ, ಅವ್ರಿಗೆ ಆ, ಚುಕ್ಕಿ ಬರ್ಡೇಗೆ ಬಂದಿದ್ರು. ಪಲಾವ್ ಮಾಡ್ಬೇಕಂತ ಹೇಳಿ ಮಶ್ರೂಮ್ ಪಲಾವ್ ಮಾಡಾಕ್ತೀನಿ. ಸ್ವಲ್ಪ ನಾವು ಹೊರಗೆ ಹೋಗೋದೈತೆ ಮಾರ್ಕೆಟ್ಗೆ. ಗಂಟೆ ಎಲ್ಲರಿಗೂ ಟಿಫಿನ್ ಹಾಕೊಟ್ಟೀನಿ. ಈಗ ಮಶ್ರೂಮ್ ಇದು ಮಾಡಿಟ್ಟು ನಾವು ಮಾರ್ಕೆಟ್ಗೆ ಹೋಗ್ಬೇಕು. ಸೊ ಇವತ್ತಿನ ದಿನ ಹೆಂಗೆ ಹೋಗ್ಯದ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸ್ಟೇ ಟ್ಯೂನ್ ಆಗಿರಿ, ವಿಡಿಯೋ ಕೊನೆವರೆಗೂ ನೋಡ್ರಿ. ಮಶ್ರೂಮ್ ಪಲಾವ್ ಮಾಡಕ್ಕೆ ನಾನಿಲ್ಲೇ ಮಶ್ರೂಮ್ ತೊಗೊಂಡೇನಿ, ಒಂದು ಎರಡು ಬಾಕ್ಸ್ ಆಗೋಷ್ಟು. ಒಂದು ಈರುಳ್ಳಿ ಕಟ್ ಮಾಡ್ಕೊಂಡೇನಿ, ಮೂರು ಟೊಮೆಟೊ, ಸ್ವಲ್ಪ ಕರ್ಬೇವಿನ ಸೊಪ್ಪು. ಮಸಾಲೆ ಆಲ್ರೆಡಿ ರುಬ್ಬಿಟ್ಟೆ ನಾನು. ಮಸಾಲೆ ಆಲ್ರೆಡಿ ರುಬ್ಬೇನಿ. ಇದ್ರೊಳಗೆ ಅರ್ಧ ಟೊಮೆಟೊ, ಅರ್ಧ ಈರುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸ್ಕಾಳು, ಆಮೇಲೆ ಕಸೂರಿ ಮೇಥಿ, ಸ್ವಲ್ಪ ಕೊತ್ತಂಬರಿ ಕ ಮತ್ತು ಪುದೀನ, ಹಸಿಮೆಣಸಿನ್ಕಾಯಿ ಒಂದು. ಆಮೇಲೆ ಇದಕ್ಕೆ ಏನು ಹಾಕೇನಂತಂದ್ರೆ ಜೀರಿಗೆ ಮತ್ತು ಸೋಂಪು ಒಂದೊಂದು ಅರ್ಧ ಟೀ ಸ್ಪೂನ್ ಅಷ್ಟು ಹಾಕೇನಿ. ಇದನ್ನ ರುಬ್ಕೊಂಡೆ ನಾನು. ಇಷ್ಟು ಮಸಾಲ ಇದಕ್ಕೆ ರುಬ್ಬು ಮಸಾಲ ಇದು. ಈಗ ಬರೀ ಮಾಡೋಣ ಹೆಂಗಂತಾರೆ. ಫಸ್ಟಿಗೆ ಇದಕ್ಕೆ ಕುಕ್ಕರ್ಗೆ ಎಣ್ಣೆ ಹಾಕೊಳತ್ತೀನಿ.
ಎರಡು ಪ್ರಣವಗಳ ಬಗ್ಗೆ.
ಇಟ್ಕೊಂಬಿಡು ನೀನು.
ಈರುಳ್ಳಿ ಹಾಕೊಳಕತ್ತೀನಿ. ಒಂದು ಈರುಳ್ಳಿ ಉದ್ದುದ್ದ ಕಟ್ ಮಾಡ್ಕೊಂಡು ಹಾಕೊಳಕತ್ತೀನಿ. ನೋಡ್ರಿ, ನನ್ನ ಗಂಡ ಮಕ್ಕಳು ಯಾರು ವಿಡಿಯೋ ಮಾಡೋದಿಲ್ಲ, ವಿಡಿಯೋ ಹಿಡಿಯೋದಿಲ್ಲ. ನಾ ವಿಡಿಯೋ ಮಾಡೋಗ ನನ್ನ ದೊಡ್ಡ ಮಗ ವಿಡಿಯೋ ಮಾಡತ್ತೇನೆ, ತೋರಿಸ್ತೇನೆ ನೋಡ್ರಿ ಇವನ್ನ. ಇವ ನನ್ನ ದೊಡ್ಡ ಮಗ, ನಮ್ಮ ಅಕ್ಕನ ಮಗ, ಅವನ್ ವಿಡಿಯೋ ಹಿಡಿಯಾಕತ್ತಾನ. ಸೊ ಇದನ್ನ ಈರುಳ್ಳಿ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಇದ್ರ ಇದ್ರ ಜೊತೆಗೆ ಶುಂಠಿ ಮತ್ತು ಬೆಳ್ಳುಳ್ಳಿ ಎಲ್ಲ ಹಾಕೇನಿ ನಾನು. ಅದಕ್ಕೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದಿಲ್ಲ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋದ್ರಲ್ಲಿ ಫ್ರೈ ಮಾಡ್ಕೊಂಡು ಈ ಮಸಾಲೆ ಹಾಕೊಳತ್ತೀನಿ ರುಬ್ಬಿದ್ದು. ವಾಯ್ಸ್ ಕ್ಲಿಯರ್ ಆಗಿ ಬರ್ತದೆ ಇಲ್ಲ ಗೊತ್ತಿಲ್ಲ, ಬರ್ಲಿಲ್ಲ ಅಂದ್ರೆ ವಾಯ್ಸ್ ಓವರ್ ಕೊಡ್ತೀನಿ.
ಫ್ರೆಂಡ್ಸ್ ನೋಡ್ರಿ, ಅದು ವಾಯ್ಸ್ ಕರೆಕ್ಟಾಗಿ ಬರಲಿಲ್ಲ, ಕ್ಲಿಯರಾಗಿ ಬರಲಿಲ್ಲ. ಬ್ಯಾಕ್ಗ್ರೌಂಡ್ನಾಗ ಫುಲ್ ಸಿಕ್ಕಾಪಟ್ಟೆ ಮಕ್ಳು ಮನೆ ತುಂಬ ಇದ್ರಲ್ಲ, ವಾಯ್ಸ್ ಭಾಳ ಡಿಸ್ಟರ್ಬೆನ್ಸ್ ಇತ್ತು. ಅದಕ್ಕೆ ನೋಡ್ರಿ, ಅದೆಲ್ಲ ಮಸಾಲೆ ಎಲ್ಲ ಫ್ರೈ ಆದಮೇಲೆ ನಾನಿಲ್ಲೇ ಮಶ್ರೂಮ್ ಹಾಕೊಳತ್ತೀನಿ, ವಾಯ್ಸ್ ಓವರ್ ಕೊಡತ್ತೀನಿ. ಒಂದಷ್ಟು ವಾಯ್ಸ್ ಓವರ್ ಕೊಟ್ಟು ಆಮೇಲೆ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಮಶ್ರೂಮ್ ಹಾಕ್ಕೊಂಡು ಮಶ್ರೂಮ್ನು ಪೂರ್ತಿ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಬೇಕು. ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡಾದಮೇಲೆ ಇದಕ್ಕೆ ಒಂದು ಮೂರು ಟೊಮೆಟೊ, ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಳಕತ್ತೀನಿ. ಈ ಟೈಮ್ ಒಳಗೆ ಟೊಮೆಟೊ ಮತ್ತು ಕರಿಬೇವು ಹಾಕಿದ್ರೆ ಕರಿಬೇವಿಂದು ಒಂಥರ ಚೆನ್ನಾಗಿ ಬರ್ತೈತಿ ಫ್ಲೇವರ್. ಆಮೇಲೆ ಟೊಮೆಟೊನೂ ಅಷ್ಟೇ ಸಾಫ್ಟಾಗಿ ಬೇಯ್ತವು. ಕರಿಬೇವು ಎಲ್ಲ ಹಾಕಿ ಟೊಮೆಟೊ ಹಾಕಿ ಉಪ್ಪು ರುಚಿಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು, ಆಮೇಲೆ ಅರಿಶಿನ ಪುಡಿ ಒಂದು ಸ್ಪೂನ್ ಆಗೋಷ್ಟು ಅರಿಶಿನ ಪುಡಿ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ಕೋಬೇಕು ಮೀಡಿಯಮ್ ಫ್ಲೇಮ್ನಾಗಿಟ್ಟು. ಸ್ವಲ್ಪ ಹೊತ್ತು, ಜಾಸ್ತಿ ಟೈಮ್ ಬೇಕಾಗಿಲ್ಲ ಮಶ್ರೂಮ್ ಎಲ್ಲ ಫ್ರೈ ಆಗೋಕೆ, ಜಲ್ದಿನ ಫ್ರೈ ಆಗಿಬಿಡ್ತೈತಿ. ಇದನ್ನೀಗ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಇಡೋಣ. ಅವಾಗ ಅವಾಗ ಸಾಫ್ಟಾಗಿ ಬೇಕಂತೈತಿ ಎಲ್ಲ ಮಸಾಲ ಆಗಿರ್ಬೋದು ರುಬ್ಬಿದ್ದು, ಆಮೇಲೆ ಮಶ್ರೂಮ್ ಆಗಿರ್ಬೋದು ಕ್ಲೀನಾಗಿ ಸಾಫ್ಟಾಗಿ ಬೇಯ್ತೈತಿ. ಅಷ್ಟರೊಳಗೆ ನಾನಿಲ್ಲೇ ಸೈಡ್ ಬೈ ಸೈಡ್ ಇಲ್ಲ ಇದು ಟಾಪ್ ಐತಲ್ಲ, ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಆಮೇಲೆ ಅಕ್ಕಿನೂ ನೆನೆಸಿಟ್ಟೆ, ಒಂದು ಎರಡು ಕಪ್ ಆಗೋಷ್ಟು ಅಕ್ಕಿ ನೆನೆಸಿಟ್ಟೆ, ನೋಡ್ತಿರ್ಬೋದು. ಈಗ ಎಲ್ಲ ಫ್ರೈ ಆಗೈತಿ. ಈಗ ಇದಕ್ಕೆ ನೀರು ಹಾಕಿ ಅಕ್ಕಿ ಹಾಕಿ ಒಂದು ವಿಷಲ್ ಕುಗ್ಸಿದ್ರೆ ಆತು. ನಾನಿಲ್ಲಿ ಅಕ್ಕಿ ಆಲ್ರೆಡಿ ನೆನೆಸಿಟ್ಬಿಟ್ಟೇನಿ, ಅಂದ್ರೆ ಜಾಸ್ತಿ ನೀರು ಬೇಕಾಗಂಗಿಲ್ಲ ಅಕ್ಕಿ ನೆನೆಸಿಟ್ಬಿಟ್ರೆ, ಅದಕ್ಕೆ ಅಕ್ಕಿನ ನೆನೆಸಿಟ್ಬಿಟ್ಟೇನಿ.
ನೋಡ್ರಿ, ಇಲ್ಲೇ ಇದು ಕುದಿಯಾಕತೈತಿ ಚಂದಾಗಿ. ಇದೆಲ್ಲ ಆಯಿಲ್ ಬಿಡಾಕೈತಿ, ಇನ್ನು ಮಸಾಲೆ ಎಲ್ಲ ಚೆನ್ನಾಗಿ ಕುದಿಬೇಕು. ಅದಕ್ಕೆ ಈಗ ಟೈಮಲ್ಲಿ ಒಂದು ಕ್ಯೂಬ್ ಹಾಕೊಂತೇನೆ ಬೆಣ್ಣೆ. ಇದ್ರೆ ಹಾಕೋರಿ, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಬೋದು, ಅಥವಾ ತುಪ್ಪ ಹಾಕೋಬೋದು ಒಂದು ಸ್ಪೂನ್ ಆಗೋಷ್ಟು. ಫ್ಲೇವರ್ ಚೆನ್ನಾಗಿ ಬರ್ತೈತಿ ಈ ಬಿರಿಯಾನಿ ಒಳಗೆ, ಅದಕ್ಕಾಗಿ ಬೆಣ್ಣೆ ಹಾಕೊಂಡೇನಿ. ಮಶ್ರೂಮ್ ಏನು ಟೈಮ್ ತೊಗೊಳಂಗಿಲ್ಲ, ಇನ್ನೂ ಅಕ್ಕಿ ಜೊತೆಗೂ ಕುದಿಬೇಕಲ್ಲ, ಕುದ್ದು ಬಿಡ್ತೈತಿ. ಇವಾಗ ನೋಡ್ರಿ, ಈಗ ನಾನು ಇದಕ್ಕೆ ನೀರು ಹಾಕೊಂತೀನಿ ಎರಡು ಗ್ಲಾಸ್. ನಾನು ಅಕ್ಕಿ ಎರಡು ಗ್ಲಾಸ್ ತೊಗೊಂಡೇನಲ್ಲ, ಎರಡು ಗ್ಲಾಸ್ ಆಗೋಷ್ಟು ನೀರು ಹಾಕೊಂಡೇನಿ. ಬರೋವರೆಗೂ ಕುದಿಸ್ಬೇಕು ಚಂದಾಗಿ. ಅಕ್ಕಿ ನಾನು ಇಲ್ಲೇ ನೆನೆಸಿಟ್ಬಿಟ್ಟೇನಿ ತೊಳೆದು. ಅದು ನೆನೆಸಿದ್ರೆ ಜಾಸ್ತಿ ನೀರು ಹಿಡಿಯಂಗಿಲ್ಲ, ಸಾಕು ಒಂದು ಸ್ವಲ್ಪ ಒಂದು ಎರಡು ಗ್ಲಾಸ್ ಆಗೋಷ್ಟು ನೀರು ಹಾಕಿದ್ರೆ ಸಾಕು. ಬೇಕಾದ್ರೆ ಎರಡೂವರೆ ಗ್ಲಾಸ್ ಹಾಕ್ಬೋದು. ಸಾಫ್ಟಾಗಿ ಬೇಕಾದ್ರೆ ಒಂದು ಸ್ವಲ್ಪ ಜಾಸ್ತಿ ಹಾಕ್ಬೇಕು ನೀರು. ಈಗ ಇಷ್ಟು ಸಾಕು. ಇದನ್ನ ಕುದೀಲಿ, ಇದು ಚೆನ್ನಾಗಿ ಕುದಿ ಬರಲಿ, ಅವಾಗ ಅಕ್ಕಿ ಹಾಕ್ತೇನೆ.
ಈಗ ಕುದಿಯಾಕತ್ತೈತಿ ಇದು. ಈಗ ಅಕ್ಕಿ ಹಾಕ್ಬಿಡ್ತೀನಿ. ಅಕ್ಕಿ ಆಗ್ಲೇ ನೆನೆಸಿಟ್ಟಿನಿ, ಏನ್ ಜಾಸ್ತಿ ನೀರ್ ಹಾಕ್ಬೇಕಂತೇನಿಲ್ಲ, ಜಲ್ದಿ ಆಗ್ಬಿಡ್ತೈತಿ. ಕುಕ್ಕರ್ ಕೂಗಿದ್ರ ಸಾಕು, ಒಂದ್ ಕೂ ಒಂದ್ ವಿಷಲ್ ಕೂಗ್ಸಿದ್ರೆ ಸಾಕು, ಆಗ್ಬಿಡ್ತೈತಿ. ನೋಡ್ರಿ, ಇಷ್ಟಾದ್ರೆ ಸಾಕು. ಒಂದ್ಸತಿ ಮಿಕ್ಸ್ ಮಾಡ್ಕೊಂಡು ಹಿಂಗ ಓಪನ್ ಲಿಡ್ ಒಳಗೂ ಬೇಯಿಸ್ಬೋದು ಇದನ್ನ, ಇಲ್ಲ ವಿಷಲ್ ಹಾಕ್ಸ್ಬೇಕು. ಒಂದು ವಿಷಲ್ ಹಾಕ್ಸಿದ್ರೆ ಉದ್ರಾಕೈತಿ. ನಾನು ಹುಡುಗರಿಗೆ ಉದುರು ಸರಿ ಆಗಂಗಿಲ್ಲ ಅಂತ ಹೇಳಿ ಒಂದು ವಿಷಲ್ ಕೂಗಿಸ್ಬಿಡ್ತೀನಿ. ಈಗ ಇದನ್ನ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಒಂದು ವಿಷಲ್ ಕೂಗಿಸ್ತೀನಿ. ಇದಾದ್ಮೇಲೆ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನೋಡ್ರಿ, ಒಂದ್ ವಿಷಲ್ ಕೂಗೈತಿ. ಇದನ್ನ ತೆಗೆದು ನೋಡಿ ತೆಗೆದು ತೋರಿಸ್ತೀನಿ ನಾನು. ಅದನ್ನ ಸ್ವಲ್ಪ ಮಿಕ್ಸ್ ಮಾಡಿ ಸುಮ್ಮನೆ ಹಂಗ ಬಿಟ್ಬಿಡ್ಬೇಕು. ಆವಾಗ ಏನಕ್ಕೈತಂದ್ರ ಮೆತ್ತಗಾಗುದಿಲ್ಲ. ಸ್ವಲ್ಪ ಜಸ್ಟ್ ಹಿಂಗೆ ಕಲಸಿ ಬಿಟ್ಬಿಡ್ಬೇಕು. ನೀಟಾಗಿ ಮಾಡಕತ್ತಿಲ್ಲ.
ಯಾ ಇವ ಯಾರು ಇರ್ಬೋದು ಅಂತ ಗೆಸ್ ಮಾಡ್ರಿ ಅಂತ ಹೇಳು.
ಸ್ವಲ್ಪ ತುಪ್ಪ ಹಾಕಾಕ್ತೀನಿ.
ಹಾ ಆವಿನ.
ಹ್ಮ್ ಹಾಕೊಡ್ತೀನಿ ಮಶ್ರೂಮ್ ಬಿರಿಯಾನಿ. ಹುಡುಗರು ಮಾಡಿದ್ದು, ಅವರು ಮಶ್ರೂಮ್ ಬಿರಿಯಾನಿ ತಿಂತೀನಿ ಅಂದ್ರೆ ಅವಲಕ್ಕಿ ತಿನ್ನಂಗಿಲ್ಲ ಅಂದ್ರೆ ನಮ್ಗೆ ಅವಲಕ್ಕಿ ಮಾಡ್ಕೊಂಡಿದ್ವಿ. ಸಾಕನಪ್ಪ ಇಷ್ಟು?
ಹ್ಮ್ ಸಾಕು.
ನೋಡಿ ಹಾಕ್ಲ?
ಇದು ಜಾಸ್ತಿ ಐತೆ.
ಜಾಸ್ತಿ ಆತಾ?
ಹ್ಮ್ ಹ್ಮ್
ತೆಗಿಲೆ ಮತ್ತೆ ವೇಸ್ಟ್ ಮಾಡಿ. ಸಾಕನ?
ಹ್ಮ್ ಹಾ.
ಸೊ ನೋಡ್ರಿ, ಮಶ್ರೂಮ್ ಬಿರಿಯಾನಿ ಸೂಪರ್ ಆಗಿ ರೆಡಿ ಆಯ್ತು.
ಹಲೋ ಹಲೋ,
ಹಲೋ, ಕಳಿಸ್ತೀಯಾ?
ಹಾ, ನಾನು ಊರಲ್ಲಿದ್ದೀನಿ.
ಸರಿ.
ಹಾ, ಹಾರ್ಸ್ಲಾ?
ಹ್ಮ್ ಬಿರಿಯಾನಿ ರೆಡಿ ಆತು. ಆ, ಘಮ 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 ಅನ್ನಕತ್ತೈತಿ. ಮೇಲೆ ಸ್ವಲ್ಪ ತುಪ್ಪ ಹಾಕೊಂಡ್ ತಿಂದ್ರೆ ಸೂಪರ್ ಆಗಿರ್ತೈತಿ. ಆ, ನೀವು ನಿಮ್ಮ ಮನ್ಯಾಗ ಮಾಡ್ಕೊಡ್ರಿ. ಆ, ಹೆಂಗಾಗಿತ್ತು ಅಂತ ಕಮೆಂಟ್ ಮುಖಾಂತರ ಬರ್ತಿಳಿಸ್ರಿ. ಇದ್ರ ಜೊತೆಗೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್ಡ್ ಆಗಿರ್ರಿ.
ಸೊ ಬೆಳಗ್ಗೆ ನಾವು ಅವಲಕ್ಕಿ ಮಾಡಿಕೊಂಡು ಹುಡುಗರಿಗೆಲ್ಲ ಮಧ್ಯಾಹ್ನಕ್ಕೆ ಆಗೋಂಗೆ ಮಶ್ರೂಮ್ ಪಲಾವ್ ಮಾಡಿಟ್ಟು ಒಂದು ಸ್ವಲ್ಪ ಮಾರ್ಕೆಟಿಗೆ ಹೋಗೋಣಂತ ನಾನು ನಮ್ಮ ಅಕ್ಕ ರೆಡಿಯಾಗಿ ಮಾರ್ಕೆಟಿಗೆ ಹೋದ್ವಿ. ಸೊ ಮಾರ್ಕೆಟ್ ಒಳಗೆ ಒಂದಷ್ಟು ರಶ್ ಇತ್ತು ಅಂತ ಹೇಳಿ ನಾನು ಅಲ್ಲೇನು ವ್ಲಾಗ್ ಎಲ್ಲ ಮಾಡೋಕೆ ಹೋಗಲಿಲ್ಲ, ವೀಡಿಯೋ ಮಾಡೋಕೆ ಹೋಗಲಿಲ್ಲ. ಹೋಗಿ ಬಂದಾತು. ಒಂದು ಸ್ವಲ್ಪ ಒಂದಷ್ಟು ಸಾಮಾನು ತೊಗೊಳೋದಿತ್ತು, ಹೋಗಿ ಬಂದ್ವಿ. ಆಮೇಲೆ ಯಾವತ್ತಿನ ದಿನ ನಾವು ನೈಟ್ ಅವ್ರದ್ದು ಬಸ್ ಇತ್ತು, ಹೊಂಟಿದ್ರು ಅಂಥೇಳಿ ಹೋಗಿ ಬಂದ್ವಿ. ಅದಾಗಲೇ ಮನೆಗೆ ಬಂದ ತಕ್ಷಣ ಅದು ಹೆಂಗೆ ರಾತ್ರಿ ಆಯ್ತು ಆಗೇ ಬಿಡ್ತು, ಅವ್ರು ಹೋಗೋ ಟೈಮ್ ಆಯ್ತು. ಅದಕ್ಕೆ ಎಲ್ಲರೂ ಹೋಗಿ ಆಟೋದಾಗ ಕಳಿಸಿ ಬರಕ್ಕಂಥೇಳಿ ಈಗ ಆಟೋದಾಗ ಕುಂತೀವಿ.
ಹಾರಿಸ್ಲಾ?
ಸೊ ಇದು ಲಾಸ್ಟ್ ವ್ಲಾಗ್, ಅವ್ರು ಹೋಗಿದ್ದು ಹೋಗಿದ್ದ ದಿನ ಅದು ವ್ಲಾಗ್ ಎಂಡ್ ಮಾಡಾಕತ್ತೀನಿ ನೋಡಿರಿ.
ಸೈಡ್ ಸೈಡ್.
ಯಾರೋ ಒಬ್ರು ಬಂದು ಒಂದಷ್ಟು ಒಂದೆರಡು ದಿನ ಇದ್ದು ಹೋಗ್ಬಿಟ್ರೆ ಎಷ್ಟು ಬೇಜಾರಾಕೈತೆ ಅಂದ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡ್ತೈತಿ. ಒಂದೆರಡು ಮೂರು ದಿನ ಮನಸ್ಸೇ ಬರೋದಿಲ್ಲ ಮನ್ಯಾಗ, ಹಂಗಾಗ್ಬಿಡ್ತೈತಿ ನನಗಂತೂ ಯಾರಾದರೂ ಬಂದು ಹೋಗ್ಬಿಟ್ರೆ. ಸೊ ಸಿಕ್ಕಾಪಟ್ಟೆ ಬೇಜಾರಾತು. ಬೇಜಾರೊಳಗೆ ಅವ್ರನ್ನ ಕಳಿಸಿ ಮನೆಗೆ ಬರೋದಾತು. ಸೊ ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ.
ಬೇಂದ್ರೆ ಬಸ್ಗಳು ಅವನ್ ಪ್ರೈವೇಟ್ ಮಾಡಿದ್ರು ಬಿಟ್ರೆ ಬೇರೆ ಕಡೆ ಎಲ್ಲೂ ಇಲ್ಲ.
ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ನಮ್ಮ ಸೈಡ್ ಅಂದ್ರೆ ಎಲ್ಲೂ ಇಲ್ಲ.
ಮತ್ತೆ ಸಿಗ್ತೀನಿ ನಿಮ್ಗೆ ಮತ್ತೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಟೇಕ್ ಕೇರ್.
ಇಲ್ಲಿ ಚಿತ್ರದುರ್ಗ, ಚಳ್ಳಕೆರೆ, ಅಲ್ಲಿ ಅಲ್ಲಿವರೆಗೂ ಪ್ರೈವೇಟ್ ಬಸ್ಸಸ್ ಹೋಗ್ತಾವ. ಸೈಡಿಗೆ ಬರ್ರಿ, ಈ ಕಡೆ ಬಾ, ಇಲ್ಲ ನಿಂದ್ಕ ಸರಿ.
ಯೋ.
ಯೋ ಯೋ ಬಾಯಲ್ಲಿ.